ಹಲೋ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಈ ರೊಟ್ಟಿ ಮಾಮೂಲಿ ರೊಟ್ಟಿ ಅಂತೂ ಅಲ್ವೇ ಅಲ್ಲ, ಒಂದು ಒಳ್ಳೆ ರುಚಿ ಇರುತ್ತೆ, ಅದರ ಜೊತೆಗೆ ಒಂದು ಒಳ್ಳೆ ಘಮ ಕೂಡ ಇರುತ್ತೆ. ಹೌದಾ, ಇಷ್ಟೊಂದು ಘಮ ಘಮ ಇರುವಂತಹ ರೊಟ್ಟಿ ಹೇಗೆ ಮಾಡಿದ್ದೀರಾ ಅಂತ ಅಂದ್ಕೊಂಡ್ರಾ? ತುಂಬಾ ಸುಲಭ. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಸೊಪ್ಪಿನ ರೊಟ್ಟಿ ಮಾಡೋದಕ್ಕೆ ನಾನು ತಗೊಂಡಿರುವಂತಹ ಸೊಪ್ಪುಗಳು ಮೆಂತ್ಯ ಸೊಪ್ಪು ಮತ್ತು ಸಬ್ಬಕ್ಕಿ ಒಂದೊಂದು ಕಪ್ನಷ್ಟು ತಗೊಂಡಿದ್ದೇನೆ. ಅಂದರೆ ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನಂತರ ಹೆಚ್ಚಿ ಅದನ್ನು ಒಂದೊಂದು ಕಪ್ನಷ್ಟು ತಗೊಂಡಿದ್ದೇನೆ. ನೀವು ಬೇರೆ ಸೊಪ್ಪುಗಳು ಕೂಡ ತಗೊಳ್ಬೋದು. ಹಾಗೆಯೇ ಇದಕ್ಕೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಸ್ವಲ್ಪ ಪುದೀನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಪುದೀನ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ, ಹಾಗೆಯೇ ರುಚಿ ಕೂಡ ಕೊಡುತ್ತೆ. ರೊಟ್ಟಿ ಅಂತೂ ಘಮ ಘಮ ಅಂತಿರುತ್ತೆ. ಆಮೇಲೆ ಎರಡು ಹಸಿಮೆಣಸಿನಕಾಯಿಯನ್ನು ಸಣ್ಣದಾಗಿ ಹೆಚ್ಚಿ ಹಾಕ್ತಾ ಇದ್ದೀನಿ. ನಂತರ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಇಲ್ಲಿ ನಾನು ಒಂದು ಸುಮಾರು ಅರ್ಧ ಟೀ ಸ್ಪೂನ್ನಷ್ಟು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಒಂದು ಸರ್ತಿ ಕಲಸ್ಕೊಳ್ಳಿ. ನಂತರ ಇದಕ್ಕೆ ನೂರ ಇಪ್ಪತ್ತು ಎಮ್ ಎಲ್ನ ಕಪ್ನಲ್ಲಿ ಒಂದು ಕಪ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಅದೇ ಕಪ್ನಲ್ಲಿ ಒಂದು ಕಪ್ನಷ್ಟು ಗೋಧಿ ಹಿಟ್ಟು ಹಾಕ್ತಾ ಇದ್ದೀನಿ. ಇನ್ನು ಅದೇ ಕಪ್ನಲ್ಲಿ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಈ ಮೂರು ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಕಲಸ್ಕೊಳ್ಳಿ. ಇದಕ್ಕೆ ನೀವು ಇದೇ ಹಿಟ್ಟು ಹಾಕಬೇಕು ಅಂತ ಏನಿಲ್ಲ, ಮನೆಯಲ್ಲಿ ಯಾವ ಹಿಟ್ಟು ಇರುತ್ತೆ ಅಂದರೆ ರಾಗಿ ಹಿಟ್ಟು ಹಾಕೋಬೋದು, ಜೋಳದ ಹಿಟ್ಟು ಹಾಕೋಬೋದು, ಯಾವ ಹಿಟ್ಟು ಇರುತ್ತೆ ಆ ಹಿಟ್ಟನ್ನು ನೀವು ಹೆಚ್ಚು ಕಮ್ಮಿ ಮಾಡಿ ಹಾಕೋಬೋದು. ಕಲಸ್ಕೊಳ್ಳೋದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಇದನ್ನು ಕಲಸ್ಕೊಳ್ತಾ ಹೋಗಿ. ಅಂದರೆ ಸೊಪ್ಪಿನಲ್ಲಿ ಕೂಡ ನೀರಿರುತ್ತೆ, ಉಪ್ಪಿನಂಶ ಅದು ತಾಗಿದಾಗ ಅದು ಕೂಡ ನೀರು ಬಿಟ್ಕೊಳ್ಳುತ್ತೆ. ಈರುಳ್ಳಿ, ಸೊಪ್ಪು ಇದೆಲ್ಲ ನೀರು ಬಿಟ್ಕೊಳ್ಳೋದ್ರಿಂದ ನೀರು ಹಾಕುವಾಗ ಸ್ವಲ್ಪ ನೋಡಿಕೊಂಡು ಹಾಕಿ. ಈ ರೊಟ್ಟಿ ಡಯಟ್ ಮಾಡುವವರಿಗೂ ಕೂಡ ತುಂಬಾ ಒಳ್ಳೆಯದು. ಇದರಲ್ಲಿ ನೀವು ಅಕ್ಕಿ ಹಿಟ್ಟನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕೊಳ್ಳಿ, ಕಡಲೆ ಹಿಟ್ಟು ಮತ್ತು ಗೋಧಿ ಹಿಟ್ಟನ್ನು ಜಾಸ್ತಿ ಪ್ರಮಾಣದಲ್ಲಿ ಹಾಕೊಳ್ಳಿ. ಅಥವಾ ನೀವು ಇದಕ್ಕೆ ರಾಗಿ ಹಿಟ್ಟು ಹಾಕೋಬೋದು, ಜೋಳದ ಹಿಟ್ಟು ಕೂಡ ಹಾಕೋಬೋದು. ಅಕ್ಕಿ ಹಿಟ್ಟನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೊಂಡು ಮಾಡ್ಕೋಬೋದು. ಇದನ್ನು ಕಲಸ್ಕೊಳ್ಳುವಾಗ ತುಂಬ ಗಟ್ಟಿ ಹದಕ್ಕೆ ಬೇಡ, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಡಿಲ ಇದ್ರೂ ಪರವಾಗಿಲ್ಲ. ನೋಡಿ, ಈ ಹದಕ್ಕೆ ಇದನ್ನು ಕಲಸಿ ಇಟ್ಕೊಂಡಿದ್ದೀನಿ. ಎಲ್ಲ ಕಲಸಿ ಆದಮೇಲೆ ನೋಡಿ, ಈ ಸೈಜ್ಗೆ ನಾನು ಉಂಡೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ಗಟ್ಟಿ ಇಲ್ಲ, ನೋಡ್ಬೋದು ನೀವಿಲ್ಲಿ ಸ್ವಲ್ಪ ಸಡಿಲನೇ ಇದೆ ಹಿಟ್ಟು. ಈಗ ಇದನ್ನು ನಾನು ರೊಟ್ಟಿ ತವಾಗೆ ಇದನ್ನು ಡೈರೆಕ್ಟಾಗಿ ತಟ್ಟಿಕೊಂಡು ಮಾಡ್ತಾ ಇದ್ದೀನಿ. ಒಂದು ಈ ರೀತಿ ತೋರಿಸ್ತೀನಿ, ಆಮೇಲೆ ರೊಟ್ಟಿ ಶೀಟಲ್ಲಿ ಮಾಡೋದನ್ನು ಕೂಡ ತೋರಿಸ್ತೀನಿ. ಮೊದಲಿಗೆ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈ ಥರ ಎಣ್ಣೆ ಸವರಿ ನಂತರ ಒಂದು ಉಂಡೆ ಇಟ್ಟು ತೆಳುವಾಗಿ ಇದನ್ನು ತಟ್ಕೊಳ್ಬೇಕು. ಎಷ್ಟು ತೆಳು ಬೇಕಾದರೂ ಬರುತ್ತೆ.
ಹಿಟ್ಟನ್ನು ನೀವು ಇನ್ನೂ ಕೂಡ ತೆಳು ಮಾಡ್ಕೊಳ್ಬೋದು, ಆಗ ನಿಮಗೆ ತಟ್ಟೋದಕ್ಕೆ ಅದು ತುಂಬಾ ಈಸಿಯಾಗಿ ಮುಂದಕ್ಕೆ ಹೋಗುತ್ತೆ. ಹಾಗೆಯೇ ಆ ಕೈಗೆ ಅಂಟ್ತಾ ಇದ್ದರೆ ಸ್ವಲ್ಪ ನೀರು ಸವರ್ಕೊಂಡು ಈ ರೀತಿ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ರೊಟ್ಟಿ ತಟ್ಟಕ್ಕೆ ಬರದಿದ್ದವರು ಕೂಡ ಇದನ್ನು ಮಾಡ್ಕೋಬೋದು, ಅಷ್ಟು ಸುಲಭವಾಗಿದೆ. ನೋಡಿ, ಈಗ ಇದು ರೆಡಿ ಆಯಿತು. ಮಧ್ಯಕ್ಕೆ ಈ ರೀತಿ ಮಾಡೋದ್ರಿಂದ ಇದು ಚೆನ್ನಾಗಿ ಬೇಯುತ್ತೆ. ಅಲ್ಲೇ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಈ ಥರ ರೊಟ್ಟಿ ಶೀಟ್ ಇದ್ದರೆ ಇದರಲ್ಲಿ ಕೂಡ ನೀವು ಮಾಡ್ಕೋಬೋದು. ಖಂಡಿತ ನಿಮಗೆ ಈ ರೆಸಿಪಿ ಇಷ್ಟ ಆಗುತ್ತೆ. ಇಷ್ಟ ಆದರೆ ಈ ಒಂದು ವಿಡಿಯೋನ ನೀವು ದ ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಯಟ್ ಮಾಡುವವರಿಗಂತೂ ಒಂದು ಒಳ್ಳೆಯ ರೆಸಿಪಿ ಅಂತಲೇ ಇದು ಹೇಳ್ಬೋದು. ನೋಡಿ, ಇದು ಕೂಡ ರೆಡಿ ಆಯಿತು. ಈಗ ನಾವು ರೊಟ್ಟಿಯನ್ನು ಕಾಯಿಸೋದು ನೋಡೋಣ. ಡೈರೆಕ್ಟಾಗಿ ತವವನ್ನು ಇದರಲ್ಲಿ ಇಡ್ತಾ ಇದ್ದೀನಿ ನೋಡಿ. ಈಗ ಸ್ವಲ್ಪ ಇದರ ಮೇಲ್ಗಡೆ ಎಣ್ಣೆ ಹಾಕಬೇಕು. ಹಾಗೆಯೇ ಮಧ್ಯಕ್ಕೂ ಕೂಡ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಎಣ್ಣೆ ಹಾಕದೆ ಕೂಡ ಇದನ್ನು ಬೇಯಿಸ್ಕೊಳ್ಬೋದು, ಅದು ನಿಮ್ಮಿಷ್ಟ. ಆದರೆ ಎಣ್ಣೆ ಹಾಕೋದ್ರಿಂದ ಸ್ವಲ್ಪ ರುಚಿಯಾಗಿ ಕೂಡ ಇದು ಬರುತ್ತೆ. ಡಯಟ್ ಮಾಡುವವರು ಬೇಕಾದರೆ ಎಣ್ಣೆ ಹಾಕದೆ ಕಾಯಿಸ್ಕೋಬೋದು. ಲಾಸ್ಟಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ಬೋದು. ಯಾವಾಗಲೂ ರೊಟ್ಟಿಗೆ ತುಪ್ಪಕ್ಕಿಂತ ಜಾಸ್ತಿ ಚೆನ್ನಾಗಿರೋದು ಅಂದರೆ ಬೆಣ್ಣೆ. ಬೆಣ್ಣೆ ಜೊತೆಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಆದರೆ ಡಯಟ್ ಮಾಡುವವರು ಬೆಣ್ಣೆ ತಿನ್ನೋ ಹಾಗಿಲ್ಲ ಅನಿಸುತ್ತೆ. ಹಾಗಾಗಿ ತುಪ್ಪ ಒಂದು ಸ್ವಲ್ಪ ತಿನ್ಬೋದು, ತುಪ್ಪ ಹಾಕ್ಕೊಂಡು ತಿನ್ಬೋದು. ಈಗ ಎರಡೂ ಕಡೆ ಇದನ್ನು ಹಾಕಿ ಬೇಯಿಸ್ತಾ ಇದ್ದೀನಿ. ಹಾಗೆಯೇ ಇದು ನೋಡಿ ಎಷ್ಟು ಚೆನ್ನಾಗಿ ತೆಗೆಯೋಕೆ ಕೂಡ ಬರ್ತಾ ಇತ್ತು, ಸ್ವಲ್ಪನೂ ಅಂಟ್ಕೊಂಡಿಲ್ಲ ಎಲ್ಲೂ ಕೂಡ. ತುಂಬಾ ಸೂಪರಾಗಿ ಗರಿಗರಿಯಾಗಿ ಕೂಡ ಬರುತ್ತೆ, ಅಷ್ಟೇ ರುಚಿಯಾಗೂ ಕೂಡ ಇರುತ್ತೆ ಇದು ರೊಟ್ಟಿ. ಮಾಮೂಲಿ ನಾವು ಅಕ್ಕಿ ಹಿಟ್ಟು ಮಾತ್ರ ಹಾಕಿ ಮಾಡುವಂಥದ್ದು ಅಥವಾ ರಾಗಿ ಹಿಟ್ಟು, ಯಾವಾಗಲೂ ಒಂದೇ ಹಿಟ್ಟು ಹಾಕಿ ಮಾಡ್ತೀವಲ್ವ, ಆವಾಗ ಅದು ಅದಕ್ಕಿಂತಲೂ ಇದು ಜಾಸ್ತಿ ರುಚಿ ಇರುತ್ತೆ. ಕಡಲೆ ಹಿಟ್ಟು ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಈ ರೊಟ್ಟಿಗೆ. ಹಾಗೆಯೇ ಪುದೀನ ಒಂದು ಒಳ್ಳೆ ಫ್ಲೇವರ್ ಕೂಡ ಕೊಡುತ್ತೆ. ಸೊಪ್ಪು ನಿಮಗೆ ಯಾವ ಸೊಪ್ಪು ಬೇಕೋ ಆ ಸೊಪ್ಪನ್ನು ನೀವು ಹಾಕ್ಕೊಂಡು ಮಾಡ್ಕೋಬೋದು. ನಿಮ್ಮ ಇಷ್ಟದ ಸೊಪ್ಪನ್ನು ಕೂಡ ಹಾಕಿ ಮಾಡ್ಕೋಬೋದು. ಇದನ್ನು ನೀವು ಬ್ರೇಕ್ಫಾಸ್ಟ್ಗೆ ಅಲ್ಲದೆ ನೈಟ್ ಡಿನ್ನರಿಗೂ ಕೂಡ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು. Thank you.